ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ನಮಸ್ಕಾರ, ಡೈಮಂಡ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಯೋಗೇಶ್. ವಿಶೇಷ ವರದಿ. ಮಂಡ್ಯ ಜಿಲ್ಲೆಯ ಮಂಡ್ಯ ತಾಲೂಕಿನ ಬಸರಾಳು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮುದ್ದನಘಟ್ಟ ಮಾಲಿಂಗೇಗೌಡರವರ ಫೌಂಡೇಶನ್ ರವರ ವತಿಯಿಂದ ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮವನ್ನ ಮುದ್ದನಘಟ್ಟ ಫೌಂಡೇಶನ್ನ ಖಜಾಂಚಿಯಾದಂತಹ ಶಶಿಕುಮಾರ್ ಅವರು ಕಾರ್ಯಕ್ರಮವನ್ನ ನಿರ್ವಹಿಸಿದರು. ನಂತರ ಮಾತನಾಡಿದ ಅವರು, ಮಾಲಿಂಗೇಗೌಡರವರು ಮುದ್ದನಘಟ್ಟ ಸಂಸ್ಥಾಪಕರಾದ ಕಳೆದ 15 ವರ್ಷಗಳಿಂದ ನಿರಂತರವಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದಾರೆ. ಆದರೆ ಗ್ರಾಮದ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ ಹಾಗೂ ಬ್ಯಾಗ್ ವಿತರಣೆಯನ್ನು ಮಾಡಿಕೊಂಡು ಹಲವಾರು ಸಮಾಜ ಸೇವೆ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಸೊ ಹಾಗಾದ್ರೆ ಈ ಕುರಿತು ಒಂದು ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ಶಾಲೆಗಳಲ್ಲಿ ಬರ್ತಾ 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 ಒಂದು ಸ್ವಲ್ಪ ಸಂಖ್ಯೆಗಳು ಕಮ್ಮಿ ಆಗ್ತಾ ಇದೆ. ಈಗ ನನಗೇನಪ್ಪ ಒಂದು ಖುಷಿ ಆಯಿತು ಅಂತಂದರೆ, ಈ ಬಸರಾಳು ವಿಭಾಗದಲ್ಲಿ ಇಲ್ಲೇ ಮಕ್ಕಳು ಗೌರ್ಮೆಂಟ್ KPSC ಜಾಸ್ತಿ ಐತೆ. ಬೇರೆ ಶಾಲೆಗಳಲ್ಲಿ ಹೋಗಿ ನೋಡಿದಾಗ ಗೌರ್ಮೆಂಟ್ ಶಾಲೆಯಲ್ಲಿ ಮಕ್ಕಳುಗಳೇ ಇಲ್ಲ. ಎಲ್ಲ ಒಂದು 10, 20, 30, 40, 50 ಶಾಲೆಗೆ ಬಂದ್ಬಿಟ್ಟೈತೆ. ಯಾಕೆ ಅಂತಂದರೆ ಪ್ರೈವೇಟ್ ಶಾಲೆಗಳು ಅತಿ ಹೆಚ್ಚು ತೆರೆದಿರತಕ್ಕಂಥದ್ದು. ಅವು ಈಗ ಏನಪ್ಪ ಅಂದ್ರೆ ಎಲ್ಲ ಬಸ್ಗಳೆಲ್ಲ ಬಿಟ್ಬಿಟ್ಟು ಎಲ್ಲ ಊರುಗಳಲ್ಲೆಲ್ಲ ಮಕ್ಕಳನ್ನ ಸಂಖ್ಯೆ ಎಲ್ಲ ಅಲ್ಲಿ ಸೇರಿಸ್ತಾ ಇದೆ. ಮತ್ತು ಪೋಷಕರು ಸಹ ಸರ್ಕಾರಿ ಶಾಲೆ ಅಂತಂದರೆ ಒಂದು ಏನೋ ಒಂದು ಮನೋಭಾವ, ಮಾಸ್ಟ್ರು ಪಾಠ ಮಾಡಲ್ಲ ಸರಿಯಾಗಿ, ಏನೋ ಟೀಚಿಂಗ್ ಇಲ್ಲ ಅಲ್ಲಿ ಏನೋ ಅಂತ ಹೇಳ್ತಾರೆ. ಆದರೆ ಈಗ ಒಂದು ಸಿಚುಯೇಷನಲ್ಲಿ ಹೇಳ್ಬೇಕು ಅಂತಂದರೆ ಗೌರ್ಮೆಂಟ್ ಶಾಲೆಯಲ್ಲೇ ಒಳ್ಳೆ ಟೀಚಿಂಗ್ ಇರೋದು.
ಮಂಡ್ಯ ತಾಲೂಕಿನ ಬಸರಾಳು ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಶ್ರೀ ಮಹಾಲಿಂಗೇಗೌಡ ಮುದ್ದನಘಟ್ಟ ಫೌಂಡೇಶನ್ ರವರ ವತಿಯಿಂದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣಾ ಕಾರ್ಯಕ್ರಮವು ಜರುಗಿತು. ಇನ್ನು ಕಾರ್ಯಕ್ರಮವನ್ನು ಫೌಂಡೇಶನ್ ಖಜಾಂಚಿಯಾದ ಶಶಿಕುಮಾರ್ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದರು. ಮಹಾಲಿಂಗೇಗೌಡರ ಮುದ್ದನಘಟ್ಟ ಫೌಂಡೇಶನ್ ಸಂಸ್ಥಾಪಕರಾದ ಮಹಾಲಿಂಗೇಗೌಡರ ನೇತೃತ್ವದಲ್ಲಿ ಕಳೆದ 15 ವರ್ಷಗಳಿಂದ ಸಮಾಜಮುಖಿ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಅದರಂತೆ ಇಂದು ಬಸರಾಳು ಗ್ರಾಮದ ಸರ್ಕಾರಿ ಶಾಲೆ, ಪ್ರಾಥಮಿಕ ಪ್ರೌಢಶಾಲೆ ಹಾಗೂ ಕಾಲೇಜು ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಗಳನ್ನು ಕೊಡುಗೆಯಾಗಿ ವಿತರಿಸಲಾಗುತ್ತಿದೆ. ಮಂಡ್ಯ ತಾಲೂಕಿನಾದ್ಯಂತ 1 ಲಕ್ಷ ನೋಟ್ಬುಕ್ಗಳನ್ನು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗಾಗಿ ವಿತರಿಸಲು ಗುರಿ ಹೊಂದಲಾಗಿದೆ. ಸರ್ಕಾರಿ ಶಾಲೆಯ ಮಕ್ಕಳು ಉತ್ತಮವಾಗಿ ಅಭ್ಯಾಸ ಮಾಡಿ ಉನ್ನತ ಮಟ್ಟಕ್ಕೆ ಇರಬೇಕೆಂದು ತಿಳಿಸಿದರು. ಇನ್ನು ಮಹಾಲಿಂಗೇಗೌಡ ಮುದ್ದನಘಟ್ಟರವರ ಫೌಂಡೇಶನ್ ಕಳೆದ 10 ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದೆ. ಎಲ್ಲರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಫೌಂಡೇಶನ್ ಉಪಾಧ್ಯಕ್ಷ ರವಿಗೌಡ ಮುದ್ದನಘಟ್ಟ, ಸದಸ್ಯರುಗಳಾದ ಕೃಷ್ಣಗೌಡ, ಜಿ ಮಹೇಶ್, ಶ್ರೀನಿವಾಸ್, ಮುಖ್ಯೋಪಾಧ್ಯಾಯರಾದಂಥ ಮೋಹನ್, ಪ್ರಾಂಶುಪಾಲರಾದಂಥ ಚಂದ್ರಶೇಖರ್ ಸೇರಿದಂತೆ ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದರು. ವರದಿ ಡೈಮಂಡ್ ಕನ್ನಡ ಟಿವಿ, ಮಂಡ್ಯ.
ಇದೆ. ಇದು ನಿನ್ನೆ ಇವತ್ತು ನಿನ್ನೆ ಮೊನ್ನೆದೇನು ಅಂತಲ್ಲ, ಇದು ಒಂದು ವರ್ಷ 2 ವರ್ಷದಲ್ಲ, 15 ವರ್ಷದಿಂದ ತಾಯಮ್ಮ ರಾಮೇಗೌಡರು ಅವ್ರ ತಲೆಯಿಂದನೂ ಎಲ್ಲ ಸಹಾಯ ಮಾಡ್ಕೊಂಡು ಬಡವರಿಗೆ ಬಲ್ಲಿದರಿಗೆ, ದೀನ ದಲಿತರಿಗಾಗ್ಬೋದು, ಆಮೇಲೆ ಎಲ್ಲ ರಂಗದವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ಲ ಥರದಲ್ಲೂ ಸಹಾಯ ಮಾಡ್ತಾ ಬಂದಿದ್ದಾರೆ. ಬರೀ ಇದೊಂದೇ ಅಂತಲ್ಲ, ಎಲ್ಲ ರಂಗದಲ್ಲೂ ಅವರು ಅವ್ರ ಸೇವೆ ಸಹಾಯಕ್ಕೆ ಮಾಡಿಕೊಂಡು ಮಾಲಿಂಗೇಗೌಡರು ಒಂದು ಒಂದು ಉಚಿತವಾಗಿ ಏನೋ ಒಂದು ಸೇವೆಯನ್ನು ಮಾಡೋದು ಅಂತಂದೇಳಿ ನಿಸ್ವಾರ್ಥ ಮನೋಭಾವನೆಯಿಂದ ಅವರು ಯಾವುದೇ ಪಕ್ಷಭೇದ ಇಲ್ದೇನೆ ಒಂದು ಒಳ್ಳೆ ಮನಸ್ಸಿಂದ ಎಲ್ಲ ಮಕ್ಕಳು ಚೆನ್ನಾಗಿ ಓದಲಿ, ಒಂದು ನಮ್ದೊಂದು ಅಳಿಲು ಸೇವೆ ಇರಲಿ, ಗೌರ್ಮೆಂಟ್ ಶಾಲೆ ಮಕ್ಳಿಗೆ ಓದಲಿ ಅಂತೇಳಿ ಅವ್ರು ಕೊಡ್ತಿದ್ದಾರೆ. ಹಂಗಾಗಿ ನೀವೆಲ್ಲರೂ ಮಕ್ಳುಗಳಷ್ಟೇ ಚೆನ್ನಾಗಿ ಓದಿ ಒಳ್ಳೆ ಹೆಸರು ತಂದ್ಕೊಡಿ ನಿಮ್ಮ ತಂದೆ ತಾಯಿಗೆ ಮತ್ತು ನಿಮಗೆ ವಿದ್ಯಾದಾನ ಮಾಡಿದಂಥ ಗುರುವಂತರವ್ರಿಗೆ ಎಲ್ರಿಗೂ ಒಳ್ಳೆ ಹೆಸರು ತಂದ್ಕೊಡಿ. ಯಾಕೆಂತಂದ್ರೆ ಯಾರು ಏನಾಗ್ತಾರೆ, ಇಲ್ಲಿ ಕುಂತಿರೋ ಯಾರೋ ಒಬ್ಬೊಬ್ರು ಒಂದೊಂದು ಏನೋ ಸಾಧನೆ ಮಾಡ್ಬೋದು. ಹಂಗಾಗಿ ನಿಮ್ಮ ವಿದ್ಯೆನೇ ಮುಖ್ಯ ಇಲ್ಲಿ. ಇವತ್ತು ನೀವು ಎಷ್ಟೇ ಹಣ ಮಡಗಿದ್ರು ಅದು ಲೆಕ್ಕ ಇಲ್ಲ. ಈ ವಿದ್ಯೆ ಮುಂದೆ ನಿಮ್ಮ ಹತ್ರ ದುಡ್ಡಿದ್ರೆ ಯಾರು ಕಿತ್ಕೊಬಿಡ್ತಾರೆ. ಅದೇ ಈ ತಲೆಯಲ್ಲಿ ವಿದ್ಯೆ ಇದ್ರೆ ಯಾರು ಕಿತ್ಕೊಳಕ್ಕಾಗಲ್ಲ. ದುಡ್ಡಿದ್ರೆ ಬಾರ ಹೋಗಮ್ಮ ಖರ್ಚು ಮಾಡಮ್ಮ ಅಂದ್ಬಿಟ್ಟು ಖರ್ಚು ಮಾಡ್ತಾರೆ. ವಿದ್ಯೆ ಎಲ್ಲ ಯಾರ ಕೈಲಿ ಕಿತ್ಕೊಳಕ್ಕಾಗಲ್ಲ. ಸರಸ್ವತಿ ಒಂದು ಸಲ ಹೊಲದ ಮೇಲೆ ಆ ವಿದ್ಯೆನ ಯಾರು ಕಿತ್ಕೊಳಕ, ಅವಳ ಕೈಲೇ ಕಿತ್ಕೊಳಕ್ಕಾಗಲ್ಲ ಅಂದಾಗ ಬೇರೆ ಕಿತ್ಕೊಳಕ್ಕಾಯ್ತದ? ಹಾಗಾಗಿ ನೀವು ಚೆನ್ನಾಗಿ ಓದಿ, ಒಳ್ಳೆ ಮಾರ್ಕ್ಸ್ ತೆಗೀರಿ. ಗೌರ್ಮೆಂಟ್ ಶಾಲೆಯಲ್ಲಿ ಓದಿ, ಎಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಓದಿರ್ತಕ್ಕಂಥವ್ರು ಒಳ್ಳೊಳ್ಳೆ ಉನ್ನತ ಹುದ್ದೆಗಳಿದ್ದಾರೆ. ಇವತ್ತು IPS, IAS ಎಲ್ಲ ಓದಿದ್ದಾರೆ. ಗಾರೆ ಕೆಲಸ ಮಾಡ್ತಾರೆ. ಅವ್ರ ತಂದೆ IPS ಆಗಿರ್ತಾರೆ, IFS ಆಗಿರ್ತಾರೆ. ಗಾರೆ ಕೆಲಸ ಮಾಡಿ ಕೂಲಿ ಕೆಲಸ ಮಾಡ್ತಿರ್ತಕ್ಕಂಥ ತಂದೆ ತಾಯಿ ಅವರು ಏನು ಗೊತ್ತಿಲ್ಲ. ಯಾರು ಬಿಡಿ, ನಮ್ಮ ಫೌಂಡೇಶನ್ ವತಿಯಿಂದ ನಮ್ಮ ಈಗ ಒಂದು 6 ತಿಂಗಳಿಂದ 98% ತೆಗೆದಿದ್ದಾರೆ ಈ ಮಗು PUCಲಿ. ಗೌರ್ಮೆಂಟ್ ಶಾಲೆಯಲ್ಲಿ ಓದಿ, ಮಳವಳ್ಳಿ ವಿಭಾಗದ, ಅದು ನಮ್ಮ ವಿಭಾಗನಲ್ಲ, ಮಳವಳ್ಳಿ ವಿಭಾಗ. ಆದರೂ 98% ತೆಗ್ದು ಓದಕ್ಕಾಯ್ತಲ್ಲ ಅವ್ರಿಗೆ. ಅವ್ರ ತಂದೆ ಗದ್ದೆ ಕೆಲಸ ಮಾಡ್ತಾರೆ, ಕೂಲಿ ಕೆಲಸ.
ಅವರು ಮತ್ತು ಸರ್ಕಾರದ ಒಂದು ಆಸೆ. ಅದರಿಂದ ನೀವು ಕೂಡ ಚೆನ್ನಾಗಿ ಓದಿ ಮುಂದೆ ಒಳ್ಳೊಳ್ಳೆ ವಿದ್ಯಾವಂತರಾಗಿ ಒಳ್ಳೊಳ್ಳೆ ಹುದ್ದೆಗಳನ್ನ ಪಡ್ಕೊಂಡು ತಮ್ಮ ತಂದೆ ತಾಯಿಗಳನ್ನ ಇಷ್ಟು ಮುದ್ದನಘಟ್ಟ ಫೌಂಡೇಶನ್ ಅವರು ಎಲ್ಲ ಇಡೀ 1 ಲಕ್ಷ ಅವ್ರು ಹೇಳಿದ್ರು, 1 ಲಕ್ಷ ನೋಟ್ ಪುಸ್ತಕಗಳನ್ನು ವಿತರಿಸ್ತಾ ಇದ್ದಾರಂತೆ. ಅಂತ ಒಂದು ಶಕ್ತಿ ನೋಡಿ ಎಲ್ಲರಲ್ಲೂ.